Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ಯೂಸ್ಫುಲ್ ಆಗಿರುವಂಥ ವಿಡಿಯೋನ ತೆಗೆದುಕೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ತುಂಬ ಜನ ದುಡ್ಡು ಕಷ್ಟ ಅಂತೇಳಿ ನಮ್ಮ ಹತ್ರ ದುಡ್ಡನ್ನ ಇಸ್ಕೊಳ್ತಾರೆ. ಆದರೆ ದುಡ್ಡು ಈಸ್ಕೊಳ್ಳುವಾಗ ಇರುವಂಥ ಖುಷಿ ಅವ್ರಿಗೆ ಕೊಡುವಾಗ ಇರೋದಿಲ್ಲ. ದುಡ್ಡು ಈಸ್ಕೊಳ್ಳುವಾಗ ಮಾತ್ರ ನೈಸಾಗಿ ದುಡ್ಡನ್ನು ಈಸ್ಕೊಳ್ತಾರೆ. ನಮ್ಗೆ ಆ ಕಷ್ಟ ಇದೆ, ಈ ಕಷ್ಟ ಇದೆ ಅಂಥೇಳಿ ದುಡ್ಡನ್ನು ಈಸ್ಕೊಳ್ತಾರೆ. ಕೊಡೋ ಟೈಮಲ್ಲಿ ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ನಾಡಿದ್ದು ಕೊಡ್ತೀನಿ ಅನ್ನೋವಂಥ ಮಾತುಗಳನ್ನ ಹೇಳ್ತಾರೆ. ಏಕಂತಂದರೆ ಇವಾಗ ನಾವು ಅವರನ್ನು ನಂಬಿ ದುಡ್ಡನ್ನು ಕೊಟ್ಟಿರ್ತೀವಿ, ಏನೋ ಅವ್ರಿಗೆ ಕಷ್ಟಗಳು ಹೇಳ್ಕೊಂಡಿರುವಾಗ ದುಡ್ಡನ್ನು ಕೊಟ್ಟಿರ್ತೀವಿ. ಆದರೆ ವಾಪಸ್ ಅವ್ರಿಗೆ ಕೊಡೋದಕ್ಕೆ ಕೈ ಬರೋದಿಲ್ಲ. ಇವಾಗ ನಾವು ಯಾರಿಗಾನ ಒಂದು ದುಡ್ಡು ಕೊಟ್ಟು ಇದ್ದರೆ ಅದು ವಾಪಸ್ ಬರೋದಕ್ಕೆ ಒಂದು ಸರಳವಾಗಿರುವಂಥ ಮಂತ್ರವನ್ನು ತಿಳಿಸ್ಕೊಡ್ತೀನಿ. ಈ ಮಂತ್ರವನ್ನು ನೀವು ಹೇಳ್ಕೊಂಡಿದ್ದೆ ಆದರೆ ಕೇವಲ ಹನ್ನೊಂದು ದಿನಗಳಲ್ಲಿ ನಿಮ್ಮ ಕೊಟ್ಟಿರುವಂಥ ದುಡ್ಡು ನಿಮ್ಮ ಮನೆ ಬಾಗಿಲಿಗೆ ಅವರು ತಂದು ಕೊಡ್ತಾರೆ ಅಂತ ಹೇಳಬಹುದು. ಮತ್ತು ನೀವು ಇದನ್ನು ಈ ಮಂತ್ರವನ್ನು ನಂಬಿಕೆ ಇಟ್ಟು ಈ ಮಂತ್ರವನ್ನು ಹೇಳ್ಕೊಳ್ಳಿ. ಇದನ್ನು ಯಾವ ದಿನಗಳಲ್ಲಿ ಹೇಳಬೇಕು ಅನ್ನೋದನ್ನು ಸಹ ನಾನಿಲ್ಲಿ ತಿಳಿಸ್ತೀನಿ ನೋಡಿ. ಈ ಒಂದು ಮಂತ್ರವನ್ನು ನೀವು ಮಂಗಳವಾರ ಭಾನುವಾರದ ಹೊತ್ತು ಹೇಳ್ಕೊಳ್ಬೇಕು. ನಿಮಗೆ ಎಷ್ಟೇ ದುಡ್ಡು ಕೊಡೋದಾಗಿರಬಹುದು, ನೀವು ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ಕೋಬೇಕು. ಮಂತ್ರ ಮುಗಿದ ನಂತರದಲ್ಲಿ ಅವರು ನಿಮಗೆ ಎಷ್ಟು ದುಡ್ಡನ್ನು ಕೊಡಬೇಕು ಮತ್ತು ಅವರ ಹೆಸರನ್ನು ಸಹ ನೀವು ಹೇಳ್ಕೊಳ್ಬೇಕು. ಹನ್ನೊಂದು ಬಾರಿ ಈ ಮಂತ್ರವನ್ನು ಹೇಳ್ಕೊಳ್ಬೇಕಾಗುತ್ತೆ. ಹನ್ನೊಂದು ಬಾರಿ ಈ ಮಂತ್ರ ಕೊನೆಯಲ್ಲಿ ನೀವು ಅವರ ಹೆಸರನ್ನು ಹೇಳಿಬಿಟ್ಟು ಅವರು ನಿಮಗೆ ಎಷ್ಟು ದುಡ್ಡನ್ನು ಕೊಡಬೇಕು ಅನ್ನೋದನ್ನು ಸಹ ನೀವು ಹೇಳಬೇಕು. ತಾಯಿ ಮಹಾಲಕ್ಷ್ಮಿ ಮತ್ತು ತಾಯಿ ವರಾಹಿ ದೇವಿಯನ್ನು ನೆನೆಸ್ಕೊಳ್ತಾ ನೀವು ರಾತ್ರಿಯಲ್ಲಿ ಹೇಳ್ಕೊಳ್ಬೇಕು. ರಾತ್ರಿ ಅಂತಂದರೆ ನಿಮಗೇನು ಸ್ನಾನ ಬೇಕು, ಪೂಜೆ ಮಾಡಬೇಕು ಅನ್ನೋವಂಥದ್ದು ಏನು ಅಂತಂದರೆ ಏನೂ ಸಹ ಇರೋದಿಲ್ಲ. ಆದರೆ ನೀವು ಈ ಮಂತ್ರವನ್ನು ರಾತ್ರಿ ನೀವು ಹಾಸಿಗೆನಲ್ಲಿ ಕೂತ್ಕೊಂಡು ಕೂಡ ಹೇಳಬಹುದು. ರಾತ್ರಿ ನೀವು ಒಂದು ಸೂರ್ಯ ಹಸ್ತ ಆದ ನಂತರದಲ್ಲಿ ಒಂದು ಏಳು ಗಂಟೆ ಮೇಲೆ ರಾತ್ರಿ ಹನ್ನೆರಡು ಗಂಟೆ ಒಳಗಡೆ ನೀವು ಯಾವಾಗ ಬೇಕಾದರೂ ಹೇಳ್ಕೊಳ್ಬಹುದು. ಮಂಗಳವಾರದ ಹೊತ್ತು, ಭಾನುವಾರದ ಹೊತ್ತು ನೀವು ಹನ್ನೊಂದು ಬಾರಿ ಹೇಳ್ಕೊಳ್ಬೇಕು. ಯಾಕೆ ನಾನು ಪದೇ ಪದೇ ಹೇಳ್ತೀನಿ ಅಂತಂದರೆ, ನಂಬಿಕೆ ಇಟ್ಟು ನಾವು ಕೆಲಸವನ್ನು ಮಾಡಬೇಕು. ನಾವು ದುಡ್ಡು ಕೊಟ್ಟು ಎಷ್ಟು ಮನಸ್ಸಲ್ಲಿ ಎಷ್ಟೊಂದು ಸಂಕಟವನ್ನು ಮಾಡ್ತಾ ಸಂಕಟ ಪಡ್ತಾ ಇರ್ತೀವಿ ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ. ಯಾಕಂದರೆ ಒಂದು ರೂಪಾಯಿಗೂ ಕೂಡ ನಾವು ಎಷ್ಟೊಂದು ಕಷ್ಟಪಟ್ಟು ಆ ಒಂದು ದುಡ್ಡನ್ನು ಸಂಪಾದಿಸಿರ್ತೀವಿ. ಅವ್ರು ಯಾರೋ ಕಷ್ಟ ಇದ್ದಾರೆ, ಇಲ್ಲ ಬಡ್ಡಿಗೆ ಕೊಡ್ತೀವಿ, ಇಲ್ಲ ಏನೋ ಒಂದು ಸ್ನೇಹಕ್ಕೆ ಕಟ್ಟು ಬಿದ್ದು ಕೊಡ್ತೀವಿ, ನಾವು ದುಡ್ಡನ್ನು ಕೊಡ್ತೀವಿ. ಅದು ಲಕ್ಷಗಳ ರೂಪದಲ್ಲಾಗಿರ್ಬೋದು, ಇಲ್ಲ ಸಾವಿರ ರೂಪದಲ್ಲಾಗಿರ್ಬೋದು, ನೂರುಗಳ ರೂಪದಲ್ಲಿ ಸಹ ಆಗಿರಬಹುದು. ನೀವು ಎಷ್ಟೇ ದುಡ್ಡನ್ನು ಕೊಟ್ಟರೂ ಸಹ ನೀವು ಖಂಡಿತವಾಗ್ಲೂ ಈ ಒಂದು ಮಂತ್ರವನ್ನು ಹೇಳ್ತಾ ಬನ್ನಿ. ಅವರೇ ನಿಮ್ಮ ಮನೆ ಬಾಗಿಲಿಗೆ ದುಡ್ಡನ್ನು ತೊಗೊಂಡು ಬಂದು ಕೊಡ್ತಾರೆ. ನೀವು ಜಾಸ್ತಿ ಜನಕ್ಕೆ ದುಡ್ಡನ್ನು ಕೊಟ್ಟಿದ್ದೀನಿ ಅಂತಂದರೆ ನೀವು ಒಂದೊಂದು ವಾರ ಒಬ್ಬೊಬ್ಬರ ನೇಮನ್ನು ಹೇಳ್ಕೊಳ್ಬೇಕಾಗತ್ತೆ. ಯಾಕಂತಂದರೆ ಒಂದು ನಾವು ಏನೇ ಒಂದು ತಂತ್ರಸಾರವನ್ನು ಮಾಡಲಿ, ಒಂದು ಮಂತ್ರವನ್ನು ಹೇಳಿದಾಗಲೂ ಸಹ ಅದಕ್ಕೆ ಶಕ್ತಿ ಇರುವಂಥದ್ದು ಒಂದು ಕಾರ್ಯ ಸಿದ್ಧಿ ಆಗುವಂಥದ್ದು. ನೀವಿಬ್ಬರು ಮೂರು ಜನಕ್ಕೆ ದುಡ್ಡು ಕೊಟ್ಟಿದ್ದೀವಿ ಅಂತಂದರೆ ಭಾನುವಾರ ಒಬ್ಬರದು ಆರಿಸ್ಕೊಳ್ಳಿ. ನಿಮಗೆ ಯಾರು ದುಡ್ಡು ಜಾಸ್ತಿ ಮೊತ್ತವನ್ನು ಕೊಡಬೇಕು, ಯಾರು ನಿಮಗೆ ತುಂಬ ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂಥೇಳಿ ನಿಮ್ಮನ್ನು ಮನೆ ಬಾಗಿಲಿಗೆಲ್ಲ ಅಲ್ದಾಡಿಸ್ತಾ ಇದ್ದಾರೆ ಅನ್ನೋವಂಥದ್ದನ್ನ ನೀವು ನೋಡ್ಕೊಳ್ಳಿ. ಆ ರೀತಿಯಾಗಿ ನೀವು ಅವರಿಗೆ ಅವರ ಹೆಸರನ್ನು ಮೊದಲಿಗೆ ತೆಗೆದುಕೊಳ್ಳಿ. ಮತ್ತು ನೆಕ್ಸ್ಟು ಏನು ಇವಾಗ ಮಂಗಳವಾರ ಮಾಡಿರ್ತಾರಲ್ಲ, ನೆಕ್ಸ್ಟು ಮತ್ತೆ ಭಾನುವಾರ ಬರುತ್ತಲ್ವ, ಆ ಒಂದು ಸಂದರ್ಭದಲ್ಲಿ ಇನ್ನೊಬ್ಬರು ನೇಮನ್ನು ನಿಮಗೆ ಇನ್ನೂ ಇಬ್ಬರು ಮೂರು ಜನಕ್ಕೆ ಕೊಟ್ಟಿದ್ದರೆ ಆ ರೀತಿಯಾಗಿ ಮಾಡ್ಕೊಳ್ಳಿ. ಇಲ್ಲ ನಾವು ಒಬ್ಬರಿಗೆ ದುಡ್ಡನ್ನು ಕೊಟ್ಟಿದ್ದೀವಿ ಅಂತಂದರೂ ಸಹ ನೀವು ಒಬ್ಬರ ನೇಮನ್ನು ಹೇಳಬೇಕು. ಮತ್ತು ನೀವು ಮಂತ್ರ ಮುಗಿದ ನಂತರದಲ್ಲಿ ನೇಮನ್ನು ಹೇಳಬೇಕು. ತಾಯಿ ವರಾಹಿ ಅಮ್ಮನವ್ರನ್ನ ಮನಸಾರಣೆ ಸ್ಮರಿಸಿ ತಾಯಿಯನ್ನು ನಾವು ಆರಾಧನೆಯನ್ನು ಮಾಡಬೇಕಾಗಿರೋದು ರಾತ್ರಿ ಸಮಯದಲ್ಲಿ. ತಾಯಿ ಭೂಮಿಗೆ ಸಂಬಂಧಪಟ್ಟಿರೋದಾಗಿರ್ಬೋದು, ಮತ್ತು ನಮಗೆ ಕೋರ್ಟ್ ವ್ಯಾಜ್ಯಗಳಾಗಿರ್ಬೋದು, ಶತ್ರುಗಳ ಒಂದು ರೀತಿ ಕಾಟಗಳಾಗಿರ್ಬೋದು, ಶತ್ರುಗಳು ಕೂಡ ನಮಗೆ ಮಿತ್ರರಾಗಿ ಕನ್ವರ್ಟ್ ಆಗ್ತಾರೆ. ಮತ್ತು ಭೂಮಿ ಸಂಬಂಧಪಟ್ಟಿದ್ದು ಸಹ ನಿಮ್ಗೆ ಏನಾನ ವ್ಯಾಜ್ಯಗಳು ದುಡ್ಡು ಬರೋದಿದ್ರೂ ಸಹ ಆ ದುಡ್ಡು ಸಹ ನಿಮಗೆ ಬರುತ್ತೆ. ಮತ್ತು ಕೋರ್ಟ್ ಕೇಸುಗಳು ಇದ್ದರೆ ನಿಮಗೆ ಕೋರ್ಟ್ ಕೇಸಿಂದ ನಿಮಗೆ ದುಡ್ಡು ಬರಬೇಕಾಗಿದ್ದರೂ ಸಹ ನೀವು ಅದನ್ನು ಸಹ ಈ ಒಂದು ಮಂತ್ರದಲ್ಲಿ ಹೇಳ್ಕೊಳ್ಳಿ. ನೀವು ವಿಡಿಯೋ ಯಾವತ್ತಾನ ನೋಡ್ಬೋದು, ಇವತ್ತು ನೋಡಿ, ನಾಳೆ ನೋಡಿ, ನಾಡಿದ್ದು ನೋಡಿ. ಖಂಡಿತವಾಗ್ಲೂ ಈ ದುಡ್ಡು ನೀವು ಕೊಟ್ಟಿರುವಂಥದ್ದು ವಾಪಸ್ ನಿಮಗೆ ಖಂಡಿತವಾಗ್ಲೂ ಬಂದೇ ಬರುತ್ತೆ. ಯಾಕಂತಂದರೆ ನಾನು ಕಳೆದ ವಿಡಿಯೋದಲ್ಲಿ ನಾನು ಮಂತ್ರಗಳನ್ನ ಹಾಕಿದ್ದೆ, ತುಂಬ ಜನ ಒಳ್ಳೊಳ್ಳೆ ಒಳ್ಳೊಳ್ಳೆ ಒಂದು ಕಮೆಂಟ್ಗಳನ್ನು ಹಾಕಿದ್ದೀರಿ. ಬನ್ನಿ ಇವಾಗ ಮಂತ್ರವನ್ನು ತಿಳಿಸ್ಕೊಡ್ತೀನಿ. ಓಂ ಕ್ಲೀಂ ಕ್ಲೀಂ ಸ್ವಾಹ. ನೀವು ಈ ಮಂತ್ರವನ್ನು ಹೇಳಿಬಿಟ್ಟು ಇಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ನಿಮಗೆ ಉಚ್ಚಾರಣೆ ತಪ್ಪಾಗಿದ್ದರೆ ನೀವು ಬುಕ್ಕಲ್ಲೂ ಸಹ ಈ ಮಂತ್ರವನ್ನು ನೀವು ಬರೆದು ಬಿಟ್ಟು ನೀವು ನೀವು ಅವರ ದುಡ್ಡು ಕೊಟ್ಟಿರೋರ ಹೆಸರನ್ನು ಹೇಳಬೇಕು. ಎಷ್ಟು ಮೊತ್ತವನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ಸಹ ನೀವು ಅದನ್ನು ಸಹ ನೀವು ಹೇಳ್ಕೊಳ್ಬೇಕು. ಹೇಳಿಕೊಂಡು ನೀವು ಹಾಸಿಗೆಗಳನ್ನ ಕುಂತು ಹೇಳಿ, ಇಲ್ಲ ಅಂತಂದರೆ ನೀವು ಕೆಳಗಾನ ಕೂತ್ಕೊಂಡು ಹೇಳಿ, ಯಾರು ಸ್ವಲ್ಪ ಸೌಂಡ್ ಇರಬಾರ್ದು. ನೀವು ಈ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಹನ್ನೊಂದು ಬಾರಿ ಈ ಮಂತ್ರವನ್ನು ಹೇಳಬೇಕು. ಯಾವುದೋ ಒಂದು ಡಿಸ್ಟರ್ಬೆನ್ಸ್ ಅನ್ನುವಂಥದ್ದು ನಿಮಗೆ ಆಗಬಾರ್ದು. ಆ ಒಂದು ಸಮಯದಲ್ಲಿ ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಳ್ಳಿ. ನೀವು ಹನ್ನೊಂದು ದಿನಗಳಲ್ಲಿ ನಿಮ್ಮನ್ನು ಹುಡುಕೊಂಡು ಆ ದುಡ್ಡು ಅನ್ನುವಂಥದ್ದು ಬರುತ್ತೆ. ಯಾಕಂದರೆ ನಾವು ಕಷ್ಟಪಟ್ಟಿರೋ ದುಡ್ಡು ಹಾಗೆ ಸುಮ್ಮನೆ ಬಿಡೋದಕ್ಕಾಗೋದಿಲ್ಲ. ನಾವು ಮತ್ತೊಬ್ಬರ ಕಷ್ಟಕ್ಕೆ ಸ್ಪಂದಿಸಿರ್ತೀವಿ. ನಮಗೆ ಕಷ್ಟ ಇದೆ ಅನ್ನೋವಾಗ ಅವರು ನಮಗೆ ನಿಯತ್ತಿಂದ ದುಡ್ಡನ್ನು ತಂದು ಕೊಡಲಿ ಅಂತೇಳಿ ನೀವು ತಾಯಿ ವರಾಹಿ ಅಮ್ಮನಲ್ಲಿ ಮತ್ತು ಸಾಕ್ಷಾತ್ ಮಹಾಲಕ್ಷ್ಮಿಯಲ್ಲಿ ನೀವು ಕೇಳಿಕೊಂಡು ಈ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಿ, ನಂಬಿಕೆ ಇಟ್ಟು ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಿ. ಖಂಡಿತವಾಗ್ಲೂ ಯಾರಿಗೆಲ್ಲ ಈ ಮಂತ್ರವನ್ನು ಹೇಳಿದ ಮೇಲೆ ದುಡ್ಡು ಬಂತು ಅಂಥೇಳಿ ನನ್ನ ವೀಡಿಯೋ ಕೆಳಗಡೆಗೆ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಹೊಸದಾಗಿ ನೋಡ್ತಾ ಇರೋಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Swathi Ganga Kannada YouTube ಚಾನಲ್ನ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಇಷ್ಟೊತ್ತು ನನ್ನ ವೀಡಿಯೋನ ನೋಡಿರುತ್ತೆ ಎಲ್ಲ ನನ್ನ ಸ್ನೇಹಿತರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ. ಖಂಡಿತವಾಗ್ಲೂ ನೀವು ಕೊಟ್ಟಿರುವಂಥ ದುಡ್ಡು ವಾಪಸ್ ನಿಮಗೆ ಬರಲಿ ಅಂತೇಳಿ ನಾನು ಕೂಡ ವರಾಹಿ ಅಮ್ಮನಲ್ಲಿ ಕೇಳಿ.